ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಈ ಸ್ನೇಹಿತರೆ, ಈ ಒಂದು ವಿಚಾರ ಸಿದ್ಧಗಂಗಾ ಮಠದ ಜಾತ್ರೆಗೆ ಬಂದಂತಹ ಬಾಲಕಿಯ ಮೇಲೆ ಏನಂತ ಹೇಳೋದು ಸ್ನೇಹಿತರೆ, ಇದು ನಿಜವಾಗ್ಲೂ ಸಿದ್ಧಗಂಗಾ ಮಠ ಈಗ ನಮ್ಮ ಕರ್ನಾಟಕ ಇಡೀ ರಾಜ್ಯವೇ ತಲೆ ತಗ್ಗಿಸುವಂತಹ ಒಂದು ಘಟನೆ ನಡೆದು ಹೋಗಿದೆ. ಈ ಒಂದು ಪೈಶಾಚಿಕ ಕೃತ್ಯ ನಮ್ಮ ಅಕ್ಕಪಕ್ಕದಲ್ಲೇ ನಡೀತಾ ಇದೆ. ನಾವೆಲ್ಲೋ ಉತ್ತರ ಭಾರತದಲ್ಲಿ ಆ ಕಡೆ ಈ ಕಡೆ ನಡೆಯುತ್ತೆ, ನಮ್ಮಲ್ಲಿ ನಾವು ಪರವಾಗಿಲ್ಲ, ನಾವು ಒಳ್ಳೆಯವರು, ಒಳ್ಳೆ ಜನ ಅಂತ ನಾವು ಎಷ್ಟೋ ಒಂದು ಶಬಾಷ್ಗಿರಿಯನ್ನು ಬೆನ್ನನ್ನು ನಾವೇ ತಟ್ಕೊತಾ ಇದ್ದೋ. ಆದರೆ ಇವತ್ತು ಸಿದ್ಧಗಂಗಾ ಮಠದ ಜಾತ್ರೆಗೆ ಬಂದಂತಹ ಬಾಲಕಿಯ ಮೇಲೆ ಯಾವ ರೀತಿಯ ಈ ಕಾಮುಕರು ಎರಗಿದ್ದಾರೆ ಅಂದರೆ ನಿಜವಾಗಿಯೂ ತಲೆ ತಗ್ಗಿಸುವಂತಹ ಅತ್ಯಂತ ಹೇಯ ಕೃತ್ಯ ನಡೆದು ಹೋಗಿದೆ ಸ್ನೇಹಿತರೆ. ಈ ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಈ ಘಟನೆ ನಡೆದಿರೋದಾದರೂ ಎಲ್ಲಿ ಸ್ನೇಹಿತರೆ? ನಮ್ಮ ಕರ್ನಾಟಕದ ತುಮಕೂರು ಸಿದ್ಧಗಂಗಾ ಮಠ ಆ ಒಂದು ಜಾತ್ರೆಗೆ ಬಂದಿದ್ದಂತಹ ಬಾಲಕಿಗೆ ಕೇವಲ 17 ವರ್ಷ. ಆ ಒಂದು ಮಗುವಿಗೆ ಅತ್ಯಾಚಾರ ಆಗಿದೆ. ಈ ಒಂದು ಪದವನ್ನು ಹೇಳಲಿಕ್ಕೂ ತುಂಬ ಬೇಸರವನ್ನು ತರುತ್ತೆ ಸ್ನೇಹಿತರೆ. ತುಮಕೂರಿನ ಸಿದ್ಧಗಂಗಾ ಮಠದ ಜಾತ್ರೆಗೆ ಬಂದಿಂದ ಸ್ನೇಹಿತನೊಂದಿಗೆ ಬಂದಂತಹ ಬಾಲಕಿ ನಂತರ ಪಕ್ಕದಲ್ಲಿಯೇ ಇದ್ದಂತಹ ಬೆಟ್ಟದ ಬಳಿಗೆ ಮಾತನಾಡೋಕ್ಕೆ ಮೊಬೈಲ್ ಮೂಲಕ ಮಾತನಾಡಲಿಕ್ಕೆ ಹೋಗಿದ್ದಾಗ ಇಬ್ಬರನ್ನು ಹಿಂಬಾಲಿಸಿಕೊಂಡ ಹೋದಂತಹ ಕಿಡಿಗೇಡಿಗಳು ಅವರು ಕುಳಿತಿದ್ದಂತಹ ವಿಡಿಯೋವನ್ನು ಮಾಡಿ ತೋರಿಸಿ ಬೆದರಿಸಿದ್ದಾರೆ. ನಂತರ ಬಾಲಕಿಯನ್ನು ಎಳೆದೊಯ್ದು ಮನೆಯೊಂದರಲ್ಲಿ ಕೂಡಿ ಹಾಕಿ ಅತ್ಯಾಚಾರವನ್ನು ಮಾಡಿದ್ದಾರೆ. ಸಿದ್ಧಗಂಗಾ ಜಾತ್ರೆಗೆ ಸಾವಿರಾರು ಜನ ಬರ್ತಾರೆ. ಈ ವೇಳೆಗೆ ಮಹಿಳೆಯರು, ಯುವತಿಯರು, ಬಾಲಕಿಯರು ಬೆಟ್ಟದ ಕಡೆಗೆ ಹೋಗದಂತೆ ಸಹ ಪೊಲೀಸ್ನವರು ನಿಗಾ ವಹಿಸ್ತಾ ಇರ್ತಾರೆ, ಎಚ್ಚರಿಕೆ ವಹಿಸ್ತಾ ಇರ್ತಾರೆ. ಆದರೂ ಆ ಬೆಟ್ಟವನ್ನು ಒಮ್ಮೆ ನೋಡೋಣ, ಹತ್ತೋಣ ಅನ್ನುವಂತಹ ಕ್ಯೂರಿಯಾಸಿಟಿ ಏನಿರುತ್ತೆ ಅದರಲ್ಲಿ ಪೊಲೀಸರ ಕಣ್ತಪ್ಪಿಸಿ ಹೋಗುವವರ ಸಂಖ್ಯೆಯೇನು ಇದ್ದೇ ಇರುತ್ತೆ. ಹೀಗೆ ಬಾಯ್ ಫ್ರೆಂಡ್ನೊಂದಿಗೆ ಜಾತ್ರೆಗೆ ಬಂದಂತಹ ಈ ಬಾಲಕಿಯು ಕೂಡ ಬೆಟ್ಟದ ಬಳಿ ಹೋಗಿ ಅಲ್ಲೆಲ್ಲ ಆ ಒಂದು ಬೆಟ್ಟವನ್ನು ನೋಡ್ತಾ ತನ್ನ ಮೊಬೈಲಲ್ಲಿ ಮಾತಾಡ್ತಾ ಕುಳಿತಿರ್ಬೇಕಾದಾಗ ಈ ಹುಡುಗಿಯನ್ನು ಹಿಂಬಾಲಿಸಿಕೊಂಡು ಬಂದು ಅದರ ಜೊತೆಗೆ ಮೊಬೈಲಲ್ಲಿ ಸಹ ಒಂದಷ್ಟು ವಿಡಿಯೋಗಳನ್ನು ಮಾಡಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಇದನ್ನು ವೈರಲ್ ಮಾಡ್ತೀವಿ ಅಂತ ಎಲ್ಲ ಬೆದರಿಸಿದ್ದಾರೆ. ನಂತರ ಆಕೆಯ ಸ್ನೇಹಿತನ ಮೇಲೆ ಹಲ್ಲೆ ಮಾಡಿ ಯುವತಿಯನ್ನು ಬಂಡೇಪಾಳ್ಯದ ಮನೆಯೊಂದಕ್ಕೆ ಕರೆದೊಯ್ದು ಸಾಮೂಹಿಕವಾಗಿ ಪೈಶಾಚಿಕ ಕೃತ್ಯವನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು.
ಇನ್ನು ಈ ಬಾಲಕಿ ಆಗಲೇ ಹೇಳ್ದಂಗೆ 17 ವರ್ಷ, ಅವರು ಅಪ್ರಾಪ್ತೆ. ಸಾಮೂಹಿಕ ಅತ್ಯಾಚಾರ ಮಾಡಿರುವಂತಹ ವಿಡಿಯೋವನ್ನು ಕೂಡ ಈ ಕಿಡಿಗೇಡಿಗಳು ಮೊಬೈಲ್ ಮೂಲಕ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಂತರ ಇವತ್ತಿಗೆ ನಿನ್ನ ವಿಡಿಯೋವನ್ನು ಬಿಡುಗಡೆ ಮಾಡುವುದಾಗಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ಅಪ್ಲೋಡ್ ಮಾಡ್ತೀವಿ, ಈ ವಿಷಯವನ್ನು ಯಾರಿಗೂ ಹೇಳಬಾರ್ದು, ಮನೆಯವ್ರಿಗೂ ಹೇಳಬಾರ್ದು, ಪೊಲೀಸ್ನವ್ರಿಗೂ ಹೇಳಬಾರ್ದು ಅಂತ ಕಂಡೀಷನನ್ನು ಮಾಡಿ ತಾಕೀತನ್ನು ಮಾಡಿ ಆ ಕಿಡಿಗೇಡಿಗಳು ಕಳಿಸಿದ್ದಾರೆ. ಆದರೆ ತೀವ್ರ ನೋವಿನಿಂದ ಬಳಲ್ತಾ ಇದ್ದಂತಹ ಈ ಬಾಲಕಿಯ ಪೋಷಕರು ವಿಚಾರಣೆ ಮಾಡಿದ್ದಾರೆ, ಆದರೂ ಬಾಯ್ಬಿಟ್ಟಿಲ್ಲ. ಆದರೆ ಈ ನೋವು ಹಿಂಸೆಯನ್ನು ತಾಳಲಾರದೆ ಕೊನೆಗೆ ಪೋಷಕರ ಮುಂದೆ ಏನೆಲ್ಲ ಆಯಿತು ಘಟನೆ, ಆ ಘಟನೆಗಳನ್ನೆಲ್ಲ ಆ ಮಗು ತನ್ನ ಪೋಷಕರ ಜೊತೆ ಹೇಳ್ಕೊಂಡಿದೆ. ನಂತರ ಪೋಷಕರು ಹತ್ತಿರದಲ್ಲೇ ಇದ್ದಂತಹ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದಾರೆ. ಸಾಮೂಹಿಕ ಈ ಒಂದು ಅತ್ಯಾಚಾರದ ಬಗ್ಗೆ ದೂರು ದಾಖಲಾಗ್ತಾ ಇದ್ದಂಗೆ ಪೊಲೀಸ್ನವರು ಆವಾಗ ಕಣ್ಬಿಟ್ಟು ಎಚ್ಚೆತ್ತುಕೊಂಡು ಆರೋಪಿಗಳ ವಿರುದ್ಧ ಫೋಕ್ಸೋ ಕಾಯ್ದೆಯಡಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಈಗ ಇನ್ವೆಸ್ಟಿಗೇಷನನ್ನು ಪ್ರಾರಂಭ ಮಾಡಿದ್ದಾರೆ. ತುಮಕೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ಸಂಬಂಧಪಟ್ಟಂತೆ ಪೊಲೀಸ್ನವರು ಈಗಾಗಲೇ 3 ಜನರನ್ನು ಬಂಧನ ಮಾಡಿದ್ದಾರೆ. ಬಂಡೇಪಾಳ್ಯದಲ್ಲೇ ವಾಸವಿದ್ದ ಅಮೋಘ, ಹನುಮಂತ, ಪ್ರತಾಪ್ ಎಂಬಾತನನ್ನು ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಇನ್ನು ಈ ಪ್ರಕರಣ ಸಂಬಂಧಪಟ್ಟಂತೆ ಪೊಲೀಸ್ನವರ ತನಿಖೆ ಇನ್ನು ಪ್ರಾರಂಭ ಆಗಬೇಕಾಗಿದೆ. ಮೇಲ್ನೋಟಕ್ಕೆ ಇವರೇ ಆರೋಪಿಗಳು ಅಂತ ಗುರುತಿಸಿ ಈಗ ಅವರನ್ನು ಜೈಲಿಗೆ ಹಾಕಿದ್ದಾರೆ. ಸ್ನೇಹಿತರೆ, ನಾವು ಈಗಾಗಲೇ ತಿಳ್ಕೊಂಡಾಗೆ ಮಹಿಳೆಯರಿಗೆ ಸರಿಯಾದ ರೀತಿಯಲ್ಲಿ ಒಂದು ಭದ್ರತೆ ಇಲ್ಲ, ಹಾಗೆ ಕಾನೂನಲ್ಲೂ ಸಹ ಹಿಡಿತ ಇಲ್ಲ. ಈ ಕಾನೂನಲ್ಲೂ ಅಪರಾಧಿಗಳಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಟ್ಟ ಅನೇಕ ಉದಾಹರಣೆಗಳಿದ್ದಾಗ ಜನ ಇದಕ್ಕೆ ಹೆದರ್ತಾರೆ. ಈ ಒಂದು ಕೃತ್ಯವನ್ನು ಮಾಡೋದಕ್ಕೆ ತುಂಬ ಭಯಭೀತರಾಗ್ತಾರೆ. ಈ ಒಂದು ಕಾನೂನಲ್ಲಿ ಅನೇಕ ರೀತಿಯ ಹೋರಾಟಗಳು ನಡಿಬೇಕಾಗಿದೆ. ಯಾಕೆ ಅಂದರೆ ಈ ರೀತಿಯ ಅತ್ಯಾಚಾರಗಳು ನಡೆದಾಗ ಕೆಲವೊಂದು ಮಾಧ್ಯಮಗಳಲ್ಲಿ, TV ಮಾಧ್ಯಮಗಳಲ್ಲಿ ಪ್ರಚಾರ ಆಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲೂ ಸಹ ಪ್ರಚಾರ ಆಗುತ್ತೆ. ನಂತರ ಮಾರನೇ ದಿನದಿಂದ ಇದನ್ನು ಮರ್ತೇ ಬಿಡ್ತಾರೆ. ಆ ರೀತಿಯಲ್ಲಿ ಆಗ್ತಾ ಇರೋದ್ರಿಂದ ಈ ರೀತಿ ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ಕಾನೂನಲ್ಲೂ ಬಿಗಿಯಾಗಬೇಕು. ಮಹಿಳೆಯರಿಗೆ ಈ ರೀತಿ ಏನು ಅತ್ಯಾಚಾರವನ್ನು ಮಾಡ್ತಾ ಆ ಪುಂಡರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು. ಆಗ ಜನರಿಗೆ ಭಯ ಹುಟ್ಟಿಸುವಂತಹ ಕಾನೂನುಗಳ ಅಗತ್ಯವೂ ಸಹ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಹಾಗೂ ಕಾನೂನಿನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಸ್ನೇಹಿತರೆ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. Thank you. ಹಾಗೆ ಎಲ್ಲ ಸ್ನೇಹಿತರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಈ ಒಂದು ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಸ್ನೇಹಿತರೆ. Thank you, thank you so much.